ವೀಕ್ಷಕ ಬಂಧುವರೇ, ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ನೀರಾವರಿಗೆ ಸಂಬಂಧಪಟ್ಟಂತಹ ಸಂಚಿಕೆಗಳನ್ನು ಹೊರಡಿಸ್ತಾ ಇದ್ದೇವೆ. ನಾವು ತುಂತುರು ನೀರಾವರಿ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ, ಹನಿ ನೀರಾವರಿ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ. ಹನಿ ನೀರಾವರಿಯಲ್ಲಿ ಯಾವೆಲ್ಲ ಒಂದು ಮೈಕ್ರೋ ಜೆಟ್ಗಳು ಬರುತ್ತೆ, ಚಿಕ್ಕ ಚಿಕ್ಕ ಜೆಟ್ಗಳು ಬರುತ್ತೆ ಬರುತ್ತೆ ನ್ಯಾನೋ ಜೆಟ್ಗಳು ಬರುತ್ತೆ, ಎಲ್ಲ ಜೆಟ್ಗಳ ಬಗ್ಗೆ ಮಾಹಿತಿ ಹಾಕಿದ್ದೇವೆ. ಏನು ಮತ್ತೆ ಹಾಯಿ ನೀರಾವರಿ ಬಗ್ಗೆ ಮಾಹಿತಿ ಮಾಹಿತಿ ಹಾಕಿದ್ದೇವೆ, ಏತ ನೀರಾವರಿ ಬಗ್ಗೆ ಮಾಹಿತಿ ಕೂಡ ಹಾಕಿದ್ದೇವೆ ನಾವು. ಸೊ ಹಾಗಾಗಿ ಮಾರ್ಕೆಟಲ್ಲಿ ನೋಡಿ ಇಷ್ಟೆಲ್ಲ ಒಂದು ಏನು ಸ್ಪ್ರಿಂಕ್ಲರ್ ಅಂದರೆ ಹನಿ ಇದು ತುಂತುರು ನೀರಾವರಿಯಲ್ಲಿ ಬರುವಂಥ ಜೆಟ್ಗಳು ತುಂಬ ಇದ್ದಾವೆ ನೋಡಿ, ಮಾರ್ಕೆಟಲ್ಲಿ ತುಂಬ ರೀತಿ ಇದ್ದಾವೆ. ಹಿಂದಿನ ತುಂಬ ಸಂಚಿಕೆಗಳನ್ನು ನಾವು ಇದೇ ಒಂದು ಸ್ಪ್ರಿಂಕ್ಲರ್ ಜೆಟ್ಗಳ ಬಗ್ಗೆ ಮಾಹಿತಿ ಹಾಕ್ತಾ ಇದ್ದೇವೆ. ಓಟ ಆಗಿರ್ಬೋದು, ಗಗನ ಆಗಿರ್ಬೋದು, ಜೈಹೋ ಆಗಿರ್ಬೋದು, ಇನ್ನು ನಾನಾ ರೀತಿಯ ಏನು ಸ್ಪ್ರಿಂಕ್ಲರ್ ಇದು ಏನು ಮೈಕ್ರೋ ಜೆಟ್ಗಳ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ. ಸೊ ಹಾಗಾಗಿ ಇವತ್ತೇ ಮತ್ತೆ ಇಷ್ಟೆಲ್ಲ ಮೈಕ್ರೋ ಜೆಟ್ಗಳಿದ್ದಾವೆ ನಮ್ಮ ಕೈಯಲ್ಲಿ ನೋಡಿ, ಎಷ್ಟೆಲ್ಲ ಮೈಕ್ರೋ ಜೆಟ್ಗಳಿದ್ದಾವೆ. ಸೊ ಎಲ್ಲ ಮೈಕ್ರೋ ಜೆಟ್ಗಳ ಬಗ್ಗೆ ಮಾಹಿತಿಯನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ಹಾಕ್ತಾ ಇರ್ತೇವೆ. ಸೊ ಹಾಗಾಗಿ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ಇವತ್ತು ನಾವು ನಿಮಗೆ ಈ ತುಂತುರು ನೀರಾವರಿಯಲ್ಲೇ ಬರುವಂತ ಇನ್ನೊಂದು ಜೆಟ್ನ ಬಗ್ಗೆ ಮಾಹಿತಿಯನ್ನು ತಂದಿದ್ದೇವೆ ನೋಡಿ. ಇದಕ್ಕೆ ಥೈ ಸ್ಪ್ರಿಂಕ್ಲರ್ ಜೆಟ್ ಅಂತ ಹೇಳ್ತಾರೆ, ಅಥವಾ butterfly type Thai sprinkler jet ಅಂತಾನೆ ಹೇಳ್ತಾರೆ ಇದಕ್ಕೆ. ಇದರಲ್ಲಿ ಬೇರೆ ಬೇರೆ ರೀತಿಯ ಕಂಪನಿಗಳಿದಾವೆ. ಏನು ಸೂಪರ್ ಫ್ಲೈ ಆ ರೀತಿ ಅದೊಂದು ಕಂಪನಿ ಇದೆ, ತುಳಸಿ ಕಂಪನಿ ಇದೆ, ಇನ್ನೊಂದು ಬೇರೆ ಬೇರೆ ರೀತಿಯ ಕಂಪನಿಗಳಲ್ಲಿ ಇದು ಬರುತ್ತೆ. ಇದು ತುಳಸಿ ಕಂಪನಿದು. ಇದಕ್ಕೆ ರೇಟ್ ಹೇಳೋದಾದ್ರೆ ವೀಕ್ಷಕರೇ, ಬೇರೆ ಬೇರೆ ಒಂದು ಪ್ಲೇಸಲ್ಲಿ ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ರೀತಿಯ ಬೆಲೆ ಇರುತ್ತೆ. ಸ್ವಲ್ಪ ಹಳ್ಳಿಗಳಲ್ಲಿ ಸ್ವಲ್ಪ ಬೆಲೆ ಜಾಸ್ತಿ ಇರುತ್ತೆ, ಸಿಟಿಗಳಲ್ಲಿ ಬೆಲೆ ಸ್ವಲ್ಪ ಕಡಿಮೆ ಇರುತ್ತೆ. ಆದರೆ ಇದಕ್ಕೆ ಸ್ಟಾರ್ಟಿಂಗ್ ಬೆಲೆ ಒಂಬತ್ತು ರೂಪಾಯಿಂದ ಹದಿನೈದು ರೂಪಾಯಿವರೆಗೆ ಸ್ಟಾರ್ಟಿಂಗ್ ಬೆಲೆ ಇದೆ. ಇದರಲ್ಲಿ ಕಲರ್ ಮೇಲೆ ಡಿಪೆಂಡ್ ಆಗುತ್ತೆ. ಇದರಲ್ಲಿ ಕಪ್ಪು ಕಲರ್ ಇರುತ್ತೆ, ಯೆಲ್ಲೋ ಕಲರ್ ಇರುತ್ತೆ, ಮತ್ತೆ ಮಲ್ಟಿ ಕಲರ್, ಎರಡು ಕಲರ್ ಮಿಕ್ಸ್ ಆಗಿರುತ್ತೆ, ಬೇರೆ ಬೇರೆ ಕಲರ್ ಮಿಕ್ಸ್ ಆಗಿರುತ್ತೆ, ಆ ರೀತಿ ಇದೆ. ಕಪ್ ಕಲರಿಗೆ ಒಂಬತ್ತು ರೂಪಾಯಿಂದ ಒಂದು ಹನ್ನೆರಡು ರೂಪಾಯಿಗೆ ಒಂದು ಬೀಳುತ್ತೆ. ಮತ್ತೆ ಯೆಲ್ಲೋ ಕಲರಿಗೆ ಹತ್ತರಿಂದ ಹದಿಮೂರು ರೂಪಾಯಿವರೆಗೆ ಬೀಳುತ್ತೆ. ಮತ್ತೆ ಗ್ರೀ ಅದು ಮಲ್ಟಿ ಕಲರಿಗೆ ಹನ್ನೆರಡರಿಂದ ಹದಿನೈದು ರೂಪಾಯಿವರೆಗೆ ರೇಟ್ ಇರುತ್ತೆ. ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ರೇಟ್ ಇರುತ್ತೆ. ಇದು ನೀರನ್ನ ಎಷ್ಟು ಡಿಸ್ಚಾರ್ಜ್ ಮಾಡುತ್ತೆ ಅನ್ನೋದು ಇನ್ನೊಂದು ಪ್ರಶ್ನೆ ಬರುತ್ತೆ. ನೀರು ಎಷ್ಟು ಡಿಸ್ಚಾರ್ಜ್ ಮಾಡುತ್ತೆ ಅಂತ ಹೇಳಿದ್ರೆ ಒಂದು ತಾಸಿಗೆ ಮೂವತ್ ಮುನ್ನೂರಿಂದ ಮುನ್ನೂರ ಅರವತ್ತು ಲೀಟರ್ ಅಷ್ಟು ನೀರನ್ನ ಇದು ಡಿಸ್ಚಾರ್ಜ್ ಮಾಡುತ್ತೆ. ಹಾಗೆ ಎಷ್ಟು ಜಾಗವನ್ನು ಇದು ಕವರ್ ಮಾಡ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ಒಂದು ಸೈಡು ಇಪ್ಪತ್ತರಿಂದ ಇಪ್ಪತ್ತೈದು ಅಡಿಯಷ್ಟು ಜಾಗವನ್ನು ಕವರ್ ಮಾಡುತ್ತೆ, ಇನ್ನೊಂದು ಸೈಡು ಇಪ್ಪತ್ತರಿಂದ ಇಪ್ಪತ್ತೈದು ಅಡಿಯಷ್ಟು ಜಾಗವನ್ನು ಕವರ್ ಮಾಡುತ್ತೆ. ಟೋಟಲ್ ನಲವತ್ತೈದರಿಂದ ನಲವತ್ತರಿಂದ ಐವತ್ತು ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡ್ಕೊಳ್ಳುತ್ತೆ. ತುಂಬಾ ಚೆನ್ನಾಗಿದೆ ಅಂತ ನಾವು ಕೇಳಲ್ಪಟ್ಟಿದ್ದೇವೆ. ಇದು ಹಿಂದಿನ ಸಂಚಿಕೆಯಲ್ಲಿ ಇದೇ ರೀತಿಯ ಬೇರೆ ಇನ್ನೆರಡು ಜೆಟ್ಗಳ ಬಗ್ಗೆ ಮಾಹಿತಿ ಕೂಡ ಹಾಕಿದ್ದೇವೆ. ಅದರಲ್ಲಿ ಒಂದು ಫೇಲ್ ಆಗಿತ್ತು, ಅದಕ್ಕೆ ನಾವು ಫೇಲ್ ಅಂತ ಹೇಳಿದ್ವಿ. ಇನ್ನೊಂದು ತುಂಬಾ ಚೆನ್ನಾಗಿ ಹಾರುತ್ತೆ ಅಂತ ಹೇಳಿದ್ವಿ. ಸೊ ಹಾಗಾಗಿ ನೋಡಬೇಕು, ಇವತ್ತೇ ಇದನ್ನು ಹಚ್ಚಿ ತೋರಿಸ್ತೇವೆ ನಿಮಗೆ ಯಾವ ರೀತಿ ಇದು ಹಾರುತ್ತೆ ಅಂತ ಹೇಳಿ. ಹಾಗೆ ಕೂಡ ಪ್ರತಿಯೊಂದು ಸಂಚಿಕೆ ಆದ್ಮೇಲೆ ನಾವು ಪ್ರತಿಯೊಂದು ಜೆಟ್ಗೆ ಆ ದಿನ ತೋರಿಸಿರುವಂಥ ಜೆಟ್ಗೆ ನಾವು ಸ್ಟಾರ್ ಅನ್ನು ಕೊಡ್ತೇವೆ. ಈ ಸ್ಟಾರ್ ಕೊಡೋದ್ರಿಂದ ನಮ್ಮ ರೈತ ಬಾಂಧವರಿಗೆ ಗೊತ್ತಾಗುತ್ತೆ ಯಾವ ಜೆಟ್ಟು ಹೇಗಿದೆ ಅಂತ ಹೇಳಿ ಗೊತ್ತಾಗುತ್ತೆ ಅವರಿಗೆ. ಯಾವ ಜೆಟ್ಟನ್ನು ಯೂಸ್ ಮಾಡೋದು ಸೂಕ್ತ ಅಂತ ಅವರಿಗೆ ಒಂದು ನಿರ್ಧಾರ ತಗೊಳ್ಳಿಕ್ಕೂ ಒಂದು ಚೆನ್ನಾಗಿ ಒಂದು ಐಡಿಯಾ ಬರುತ್ತೆ ಅವರಿಗೆ. ಸೊ ಹಾಗಾಗಿ ನಾವು ಸ್ಟಾರನ್ನು ಕೊಡ್ತೇವೆ. ನೀವು ಕೂಡ ಈ ಒಂದು ಒಂದು ವೇಳೆ ನೀವು ಯಾವ್ದು ನಾವು ತೋರಿಸಿರುವಂಥ ಯಾವುದೇ ಜೆಟ್ಟನ್ನು ನೀವು ಯೂಸ್ ಮಾಡಿದಿದ್ರೆ ಅದಕ್ಕೆ ಎಷ್ಟು ಸ್ಟಾರ್ ಕೊಡ್ಬೋದು ನಿಮ್ಮ ಒಂದು ಅನಿಸಿಕೆ ಪ್ರಕಾರ ಅಂತ ಹೇಳಿ ಕೂಡ ನೀವು ನಮಗೆ ಕಮೆಂಟ್ ಮಾಡಿ. ಒಂದು ವೇಳೆ ನೀವು ಅದನ್ನು ಯೂಸ್ ಮಾಡಲಿಲ್ಲ, ನಮ್ಮ ಒಂದು ಸಂಚಿಕೆಯನ್ನು ನೋಡಿ ನಿಮಗೆ ಅದಕ್ಕೆ ಎಷ್ಟು ಸ್ಟಾರ್ ಕೊಡಬೇಕು ಅನ್ನುವಂಥ ಒಂದು ನಿಮಗೆ ಯೋಚನೆ ಬರುತ್ತೆ, ಅದನ್ನು ಕೂಡ ನಮಗೆ ತಿಳಿಸಿ ವೀಕ್ಷಕರೇ. ಸೊ ಬನ್ನಿ, ಇವಾಗ ನಾವು ಅಲ್ಲಿ ಹೋಗಿ ಇದನ್ನು ಹಚ್ಚಿ ತೋರಿಸ್ತೇನೆ ಯಾವ ರೀತಿ ಹಾರುತ್ತೆ ಅಂತ ನೋಡೋಣ. ಇವಾಗ ನೋಡಿ, ಇಲ್ಲಿ ನಮ್ಮದು ಅಡಿಕೆ ಗಿಡಗಳಿದ್ದಾವೆ. ಇದಕ್ಕೆ ನಾವು ಇಲ್ಲಿಷ್ಟು ಅಡಿಕೆಗಳನ್ನು ಇಟ್ಕೊಂಡಿದ್ದೇವೆ ನಾವು. ಇಲ್ಲಿ ನಮಗೆ ಏನು ಒಂದು ಈ ಒಂದು ಪ್ರಯೋಗಗಳನ್ನು ಮಾಡಿ ತೋರಿಸ್ಲಿಕ್ಕೆ ಇದು ಒಂದು ಖಾಲಿ ಜಾಗ ಬಿಟ್ಕೊಂಡಿದ್ದೇವೆ. ಇಲ್ಲಿ ಹಿಂದಿನ ಸಂಚಿಕೆಯಲ್ಲಿ ನಾವು ಹೆಗಡೆ ಜಟ್ಟನ್ನು ಹಾಕಿದ್ವಿ. ಸೊ ಆ ಹೆಗಡೆ ಜಟ್ಟನ್ನು ತೆಗೆದು ಇವಾಗ ಅದೇ ಜಾಗಕ್ಕೆ ಈ ಒಂದು ತುಳಸಿ ಏನು ಥಾಯಿ ಜಟ್ಟನ್ನು ಕೂರಿಸಿ ತೋರಿಸ್ತೇನೆ. ನೋಡೋಣ ಯಾವ ರೀತಿ ಹಾರುತ್ತೆ, ಇದಕ್ಕೆ ಎಷ್ಟು ಸ್ಟಾರ್ ಕೊಡಬಹುದು, ಇದನ್ನು ನಮ್ಮ ರೈತ ಬಾಂಧವರು ಯೂಸ್ ಮಾಡ್ಕೊಳ್ಬಹುದು ಬೇಡವೋ ಅನ್ನೋದನ್ನು ತೋರಿಸ್ತೇವೆ. ಇದರ ಬಗ್ಗೆ ಏನೇ ಒಂದು ಈ ಒಂದು ಜೆಟ್ ಬೇಕಾದರೆ ನಿಮಗೆ ಅಥವಾ ಏನೇ ಮಾಹಿತಿ ಬೇಕಾದರೆ ಇಲ್ಲಿ ಕೆಳಗಡೆ ನಂಬರ್ ಕಾಣಿಸ್ತಿದೆ ಅಲ್ಲ, ಆ ನಂಬರಿಗೆ ಕರೆ ಮಾಡಿ ನೀವು, ಜೆ ಕೆ ಹಾರ್ಡ್ವೇರ್ಸ್ ಅಂತ ಹೇಳಿ. ಹಾಗೆ ಕೂಡ ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ಮತ್ತೆ ಬೇರೆ ಬೇರೆ ಜೆಟ್ಗಳ ಬಗ್ಗೆ ಹಾಕಿದ್ದೇವೆ. ಅದರಲ್ಲಿ ಕೂಡ ಮಹೀಂದ್ರ ಹಾರ್ಡ್ವೇರ್ಸ್ ಅಂತ ಹೇಳಿ ಮತ್ತೊಂದು ಅಂಗಡಿ ಇದೆ, ಅದು ಬೇಕಾದರೆ ಅದಕ್ಕೂ ನಿಮಗೆ ಸಿಗುತ್ತೆ. ಇಲ್ಲಿ ಕೆಳಗಡೆ ಈ ಈ ಕಡೆ ಕೆಳಗಡೆ ಕಾಣಿಸುತ್ತಲ್ಲ ಆ ನಂಬರು ಮಹೀಂದ್ರ ಹಾರ್ಡ್ವೇರ್ಸ್ ಅಂತ ಹೇಳಿ, ಅದು ಒಂದು ಬೇರೆ ಶಾಪು, ಅದರಲ್ಲೂ ಕೂಡ ಸಿಗುತ್ತೆ. ಬೇಕಾದರೆ ನೀವು ಅಲ್ಲಿಂದ ಪಡ್ಕೊಳ್ಬಹುದು. ನೋಡಿ, ಇವಾಗ ಇದನ್ನ ಕನೆಕ್ಟ್ ಮಾಡಿ ಆಯಿತು. ಕನೆಕ್ಟ್ ಮಾಡಲಿಕ್ಕೆ ಕೂಡ ಈಸಿ ಇದೆ. ನೋಡಿ, ಇಲ್ಲಿ ಹಿಡ್ಕೊಳ್ಲಿಕ್ಕೆ ಗ್ರಿಪ್ಪರ್ ಕೂಡ ಇದಾವೆ ಇಲ್ಲಿ. ಸೊ ಇದು ಕನೆಕ್ಟ್ ಮಾಡೋದು ಈಸಿ. ಕನೆಕ್ಟ್ ಮಾಡಿ ಆಯಿತು. ಇವಾಗ ನೀರನ್ನು ಬಿಡ್ತೇನೆ, ನೋಡೋಣ ಯಾವ ರೀತಿ ಸ್ಪ್ರಿಂಕಲ್ ಆಗುತ್ತೆ ಅಂತ ಹೇಳಿ. ಇದಕ್ಕೆ ನೋಡಿ, ಇದು ಕೂಡ ತಿರುಗುತ್ತೆ, ಇದು ಕೂಡ ತಿರುಗುತ್ತೆ ಅದ್ರ ಜೊತೆಗೆ. ಸೊ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಯಾವುದೇ ಒಂದು ಸಣ್ಣ ಒಂದು ಜಾಗ, ಒಂದು ಸೆಂಟಿಮೀಟರ್ ಅಷ್ಟು ಜಾಗ ಬಿಡದೆ ಇದು ಎಲ್ಲ ನೀರನ್ನು ಸ್ಪ್ರಿಂಕಲ್ ಮಾಡುತ್ತೆ. ನೋಡೋಣ, ಇದು ಆನ್ ಮಾಡ್ಕೊಂಡು ಬರ್ತೇನೆ ನಾನು ಇವಾಗ.
ನೋಡಿ ವೀಕ್ಷಕರೇ, ಈಗ ಅವರು ಚಾಲು ಮಾಡ್ಲಿಕ್ಕೆ ಹೋಗಿದ್ದಾರೆ. ಸ್ಟಾರ್ಟ್ ಮಾಡಿದ್ರು, ಇನ್ನು ಪ್ರೆಷರ್ ಬರಲಿಲ್ಲ. ಅದ್ರದ್ದು ರೊಟೇಟ್ ಆಗ್ತಾಯಿದೆ ನೋಡಿ, ಯೆಲ್ಲೋ ಕಲರ್ ಕೂಡ ರೊಟೇಟ್ ಆಗ್ತಿದೆ. ಇನ್ನು ಸ್ಪೀಡ್ ತಗೊಳ್ತಾ ಇದೆ ನೋಡಿ. ಇನ್ನು ಎಷ್ಟು ದೂರ ಹೋಗ್ತಾ ಇದ್ದೇನೆ ಅಷ್ಟು ದೂರ ಕವರ್ ಆಗ್ತಾ ಇದೆ ಅದು. ಅಲ್ಲಿ ತನಕ ನೀರು ಬರ್ತಾ ಇದೆ. ಸುಮಾರು ದೂರಕ್ಕೆ ಬಂದಿದೆ ನಾನೀಗ ಜೆಟ್ಟಿಂದ. ಆಲ್ಮೋಸ್ಟ್ ಈಗ ಹದಿನೈದು ಅಡಿಯಷ್ಟು ದೂರ ಬಂದೆ ನಾನು.
ನೋಡಿ, ಅಲ್ಲಿಂದ ಇಲ್ಲಿವರೆಗೆ ನೀರು ಬರ್ತದೆ, ನೀವು ನೋಡ್ಬೋದು. ನೀರು ಹಾರ್ತದೆ, ಇಲ್ಲಿ ನೋಡ್ಬೋದು ನೀವು, ನೀರು ಹಾರ್ತದೆ, ಇದು ದಾಟಿ ಹೋಗ್ತದೆ. ಆ ಜಟ್ಟಿಂದ ಆ ಜಟ್ಟಿಂದ ಇಲ್ಲಿಗೆ ಸುಮಾರು ಇಪ್ಪತ್ತಡಿ ಇದೆ. ಇಪ್ಪತ್ತಡಿನೂ ಕ್ರಾಸ್ ಆಗಿ ಹೋಗ್ತಾ ಇದೆ ನೀರು. ನೋಡಿ, ಇಲ್ಲಿ ಮಟ್ಟ ಬರ್ತದೆ, ಇಪ್ಪತ್ತಡಿನೂ ಕ್ರಾಸ್ ಮಾಡಿ ಹೋಗ್ತದೆ ಒಂದು ಸೈಡಲ್ಲಿ.
ನೋಡಿ ವೀಕ್ಷಕರೇ, ತುಂಬಾ ಚೆನ್ನಾಗಿ ನಾನು ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ದೆ ಅದಕ್ಕಿಂತ ಡಬಲ್ ತುಂಬಾ ಚೆನ್ನಾಗಿ ಹಾರ್ತಾ ಇದೆ. ಸಿಕ್ಕಾಪಟ್ಟೆ ಸೂಪರ್ ಅಂದ್ರೆ ಸೂಪರ್ ಇದೆ ಇದು. ನಂಗೆ ತುಂಬಾ ಇಷ್ಟ ಆಯ್ತು ಇದು. ಇಷ್ಟು ದಿನ ನಾವು ಏನೇನ್ ಜೆಟ್ಟೆಲ್ಲ ಹಾಕಿದೇವಲ್ಲ, ಆ ಎಲ್ಲ ಜೆಟ್ಗಳಲ್ಲಿ ಇದು ನಂಗೆ ಫಸ್ಟ್ ಸೂಪರ್ ಅನ್ಸಿದ್ದು ಅಂತ ಹೇಳ್ಬಹುದು. ಇನ್ನು ಬೇರೆ ಬೇರೆ ರೀತಿಯ ಜೆಟ್ಗಳನ್ನ ಹಾಕಿದ್ವಿ ನಾವು, ಅವು ಅದು ಕೂಡ ಸೂಪರ್ ಇದೆ. ಆದ್ರೆ ಇದು ಮಾತ್ರ ನೋಡಿ ನಾನು ಇಷ್ಟು ಸಿಕ್ಕಾಪಟ್ಟೆ ತುಂಬಾ ಇಷ್ಟ ಆಯ್ತು ನಂಗಿದು, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇದಕ್ಕೆ ಸ್ಟಾರ್ ಕೇಳೋದಾದ್ರೆ ನಾನು ಐದಕ್ಕೆ ಆರು ಸ್ಟಾರ್ ಕೊಡ್ಲಿಕ್ಕೂ ಕೂಡ ರೆಡಿ ಇದೆ ನಾನು. ಹಿಂದಿನ ಸಂಚಿಕೆಗಳಲ್ಲಿ ಹಾಕಿರುವಂತಹ ಎಲ್ಲ ಜೆಟ್ಗಳಲ್ಲಿ ಈ ಜೆಟ್ ನಂಗೆ ತುಂಬಾ ಇಷ್ಟ ಆಯ್ತು. ಹಿಂದಿನ ಸಂಚಿಕೆಗಳಲ್ಲೂ ಕೂಡ ತುಂಬಾ ಇಷ್ಟ ಆಗಿದ್ದ ಜೆಟ್ಗಳು ಕೂಡ ಇದಾವೆ. ಅದರಲ್ಲಿ ಯಾವ ರೀತಿ ರೇನ್ ಗನ್ ಟೈಪ್ ಅಂತ ಹೇಳಿದ್ನಲ್ಲ ನಾನು, ಆ ರೇನ್ ಗನ್ ಟೈಪ್ ಜೆಟ್ಗಳು ತುಂಬಾ ಇಷ್ಟ ಆಗಿತ್ತು ನಂಗೆ. ಇದು ಕೂಡ ತುಂಬಾ ಇಷ್ಟ ಇದೆ, ಇಷ್ಟ ಆಯ್ತು. ಸೊ ಇದಕ್ಕೆ ಐದಕ್ಕೆ ಆರು ಸ್ಟಾರ್ ಕೊಡ್ತೇನೆ ನಾನು. ಇಲ್ಲಿ ಹತ್ರ ತಗೊಂಡ್ ಬಂದು ತೋರಿಸಿ ಎಷ್ಟು ಪವರ್ ಉಂಟು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಸ್ಪೀಡ್ ತಿರ್ತಾ ಉಂಟಿದ್ದು ನೋಡಿ ವೀಕ್ಷಕರೇ,
ಸೌಂಡು ಕೇಳ್ಬೋದು ನೀವು ಯಾವ ಥರ ಇದೆ ಅದರಲ್ಲಿ ಸೌಂಡು.
ಸಿಕ್ಕಾಪಟ್ಟೆ ಸ್ಪೀಡ್ ಇದೆ. ತುಂಬಾ ಲೈಕ್ ಆಯ್ತು ನನಗಿದು. ನೋಡಿ, ಇದು ನೀರು ಎಷ್ಟು ಸ್ಪ್ರಿಂಕಲ್ ಮಾಡುತ್ತೆ ಅಂತ ಹೇಳಿದ್ರೆ, ನಾ ಹೇಳ್ದಂಗೆ ಒಂದು ಸೈಡಿಗೆ ಇಪ್ಪತ್ತಡಿಯಷ್ಟು ಸ್ಪ್ರಿಂಕಲ್ ಮಾಡ್ತಾ ಇದೆ. ಇದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇದೆ.
ಜಾಸ್ತಿ ಆಗ್ತದೆ.
ಹಾ, ಜಾಸ್ತಿನೇ ಆಗ್ತಾ ಇದೆ. ಆದ್ರೆ ಟ್ವೆಂಟಿ ಫೀಟ್ ಕನ್ಸಿಡರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಇದನ್ನ ನೀವು ಕಣ್ಣು ಮುಚ್ಚಿ ತಗೊಳ್ಬೋದು. ನಾನಂತೂ ಇದಕ್ಕೆ ಐದಕ್ಕೆ ಆರು ಸ್ಟಾರ್ ಕೊಡ್ತೇನೆ. ಒಂದು ವೇಳೆ ಇದನ್ನ ನೀವು ಮುಂಚೆನೆ ಯೂಸ್ ಮಾಡಿದಿದ್ರೆ ಇದಕ್ಕೆ ನೀವು ಎಷ್ಟು ಸ್ಟಾರ್ ಕೊಡ್ತೀರಾ ನಿಮ್ಮ ಒಂದು ಅನಿಸಿಕೆ ಪ್ರಕಾರ ಅನ್ನೋದನ್ನ ಹೇಳಿ. ತುಂಬಾ ಪವರ್ ಇದೆ ಇದಕ್ಕೆ, ಫುಲ್ ಪವರ್ಫುಲ್ ಆಗಿ ಹಾರ್ತಾ ಇದೆ. ಇದು ಮ್ಯಾನುಫ್ಯಾಕ್ಚರ್ ಮಾಡುವಂತ ಡೀಲರ್ಸ್ಗಳಿಗೆ ನಾವು ಕಾಲ್ ಮಾಡಿದ್ವಿ ಡೈರೆಕ್ಟ್. ಅವ್ರು ಹೇಳಿದ್ರು ಇದನ್ನ ನೀವು ಕಲ್ಲಂಗಡಿಗೆ ಯೂಸ್ ಮಾಡ್ಬೋದು, ಜೋಳಕ್ಕೆ ಯೂಸ್ ಮಾಡ್ಬೋದು. ಆದ್ರೆ ಜೋಳ ಎಷ್ಟು ಹೈಟ್ ಬರುತ್ತೆ ನಾರ್ಮಲಿ ಅದಕ್ಕಿಂತ ಒಂದ್ ಎರಡು ಅಡಿಯಷ್ಟು ಹೈಟ್ ಇಟ್ಟು ಇದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಜೋಳಕ್ಕೆ ತುಂಬಾ ಚೆನ್ನಾಗಿ ಆಗುತ್ತೆ. ಹಾಗಾದ್ರೆ ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಕೂಡ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.